ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳಿ ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆ ಸಪ್ತಾಹ ಅಂಗವಾಗಿ ಸ್ಕಿಜೋಫ್ರೇನಿಯಾ ಅಂಟು ರೋಗವಲ್ಲ, ಮದುವೆಯು ಪರಿಹಾರವಲ್ಲ ಈ ವಿಷಯ ಕುರಿತು ರಾಯಚೂರಿನ ಜಿಲ್ಲಾ ಮಾನಸಿಕ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಮನೋಹರ್ ವೈ ಪತ್ತಾರ್ ಅವರ ಜೊತೆ ಸಂದರ್ಶನ. ಸಂದರ್ಶಿಸುವವರು ವೆಂಕಟೇಶ್ ಬೇವಿನಬೆಂಚಿ.
ಪ್ರಿಯ ಕೇಳುಗರೆ ನಮಸ್ಕಾರ. ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕರಂದು ವಿಶ್ವ ಸ್ಕಿಜೋಫ್ರೀನಿಯಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಈ ದಿನಾಚರಣೆಯನ್ನು ಆಚರಣೆ ಮಾಡ್ತದೆ. ಯಾಕೆ ಈ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ, ಇದರ ಉದ್ದೇಶ ಏನು, ಈ ಸ್ಕಿಜೋಫ್ರೀನಿಯಾ ಅಂದರೆ ಏನು ಅನ್ನೋದನ್ನು ಕುರಿತು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ರಾಯಚೂರಿನ ಖ್ಯಾತ ಮನೋವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಮನೋಹರ್ ವೈ ಪತ್ತಾರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ವಿಶ್ವ ಆರೋಗ್ಯ ಸಂಸ್ಥೆ ಈ ದಿನಾಚರಣೆಯನ್ನು ಎಲ್ಲ ದೇಶಗಳಲ್ಲಿ ಆಚರಣೆ ಮಾಡ್ತದೆ. ಯಾಕೆ ಈ ದಿನಾಚರಣೆ ಆಚರಣೆ ಮಾಡ್ತದೆ, ಇದರ ಉದ್ದೇಶ ಏನು, ಜೊತೆಗೆ ಈ ವರ್ಷದ ಘೋಷವಾಕ್ಯ ಏನಾಗಿದೆ ಅನ್ನೋದನ್ನು ಕುರಿತು ಪ್ರಾರಂಭದಲ್ಲಿ ತಾವು ಇದರ ಬಗ್ಗೆ ಮಾಹಿತಿ ಕೊಡಿ.
ಪ್ರಪಂಚದ ಪ್ರತಿಯೊಂದು ದೇಶದಲ್ಲಿಯೂ ಕೂಡ ಈ ಮೇ ಇಪ್ಪತ್ನಾಲ್ಕನೇ ತಾರೀಕು ಸ್ಕಿಜೋಫ್ರೀನಿಯಾ ಡೇ ಅಥವಾ ಛಿದ್ರ ಮನಸ್ಕತೆಯ ದಿನ ಅಂತಂದ್ಬಿಟ್ಟು ಆಚರಣೆಯನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಈ ಆಚರಣೆಯ ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ಒಂದು ಸ್ಕಿಜೋಫ್ರೀನಿಯಾ ಅಂತಕ್ಕಂಥದ್ದು ಒನ್ ಆಫ್ the major ಮಾನಸಿಕ ಕಾಯಿಲೆ.
ಹ್ಞೂ
ಈ ಒಂದು ಕಾಯಿಲೆಯ ಬಗ್ಗೆ ಜನಸಾಮಾನ್ಯರಲ್ಲಿ ತಿಳುವಳಿಕೆ ಮೂಡಿಸಲಿಕ್ಕೆ, ಆ ಒಂದು ಕಾಯಿಲೆ ಬಗ್ಗೆ ಇರ್ತಕ್ಕಂತಹ ಮೂಢನಂಬಿಕೆಗಳನ್ನು ದೂರ ಮಾಡಲಿಕ್ಕೆ, ಮತ್ತು ಆ ಬಗ್ಗೆ ಒಂದು ಚಿಕಿತ್ಸೆ ಕೂಡ ಅದಕ್ಕೆ ಲಭ್ಯತೆ ಇದೆ.
ಹ್ಞೂ ದೂರ ಮಾಡಲಿಕ್ಕೆ ಹ್ಞೂ ಹ್ಞೂ ಹ್ಞೂ
ಇದರಿಂದ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆ ಒಂದು ಕಾಯಿಲೆಯಿಂದ ಸಂಪೂರ್ಣವಾಗಿ ಗುಣಪಡಿಸಬಹುದು ಅಂತಕ್ಕಂಥದ್ದನ್ನು ಜನರಿಗೆ ಒಂದು ತಿಳುವಳಿಕೆ ನೀಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮೇ ಇಪ್ಪತ್ನಾಲ್ಕನೇ ತಾರೀಕಿನಂದು ಈ ಒಂದು ಯೂಜಿನ್ ಬ್ಲೂಲರ್ ಅಂತಕ್ಕಂಥ ಒಂದು ಮನೋವೈದ್ಯರ ಒಂದು ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಗ್ತದೆ.
ಹ್ಞೂ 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 ಸರ್, ಈಗ ಪ್ರತಿ ವರ್ಷ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಘೋಷವಾಕ್ಯ ಕೊಡ್ತಾರೆ. ಆ ಘೋಷವಾಕ್ಯದ ಮೂಲಕ ಆ ದಿನಾಚರಣೆಯ ಮಹತ್ವ ಮತ್ತು ಆ ದಿನಾಚರಣೆ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯವನ್ನು ವಿಶ್ವ ಆರೋಗ್ಯ ಸಂಸ್ಥೆ ಮಾಡ್ತಾ ಬಂದಿದೆ. ಈ ವರ್ಷದ ಘೋಷವಾಕ್ಯ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕೊಟ್ಟಿರ್ತಕ್ಕಂಥ ಒಂದು ಘೋಷಣೆ ಅಂತಂದರೆ, ಇಂಗ್ಲೀಷ್ನಲ್ಲಿ ಯೂಶಲಿ ಆ ಒಂದು ಘೋಷಣಾ ವಾಕ್ಯ ಅಲ್ಲಿಂದ ಬರ್ತದೆ ಡಬ್ಲ್ಯೂ ಎಚ್ ಒದಿಂದ.
ಹ್ಞೂ ಹ್ಞೂ
ಅದು ಏನು ಹೇಳ್ತದೆ ಅಂದರೆ, celebrating the power of community kindness.
ಓಹೋ,
So ಅದನ್ನು ನಾವು ಕನ್ನಡಕ್ಕೆ ರೂಪಾಂತರ ಮಾಡಿದರೆ ಸಮುದಾಯದ ಕೃಪಾಶಕ್ತಿಯನ್ನು ಆಚರಿಸುವುದು.
ಸಮುದಾಯದ ಹ್ಞೂ ಹ್ಞೂ
ಯಾಕೆ ಇದು ಏನು, ಮಾನಸಿಕ ಕಾಯಿಲೆಯಲ್ಲಿ ಸಾಕಷ್ಟು ವಿವಿಧ ಥರದ ಕಾಯಿಲೆಗಳಿದ್ದಾವೆ.
ಹ್ಞೂ ಹ್ಞೂ
ಅದರಲ್ಲೂ ಎಸ್ಪೆಷಲಿ ಸ್ಕಿಜೋಫ್ರೀನಿಯಾದಲ್ಲಿ ಈ ಒಂದು ಸಮುದಾಯದ ಪಾತ್ರ ಏನಿದೆಯಲ್ಲ ಬಹಳ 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 ಮುಖ್ಯವಾದದ್ದು.
ಹ್ಞೂ ಭಾಳ ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವರ ಒಂದು ಕೃಪಾ ಕಟಾಕ್ಷ ಅಂದರೆ ಅವರ ಒಂದು ದಯೆ ಮೂಲಕನೇ ಆ ಒಂದು ವ್ಯಕ್ತಿಗಳು ಸಂಪೂರ್ಣವಾಗಿ ಆ ಒಂದು ಕಾಯಿಲೆಯಿಂದ ಹೊರಗಡೆ ಬರಲಿಕ್ಕೆ ಒಂದು ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಕೇವಲ ನಾವು ಔಷಧಿಗಳನ್ನು ಕೊಟ್ಬಿಟ್ಟು ಅವ್ರನ್ನ ಹಂಗೆ ಬಿಟ್ಬಿಟ್ರೆ ಆಗೋದಿಲ್ಲ. ಅವರ ಜೊತೆಗೆ ನಾವು ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ತಕ್ಕಂಥದ್ದು, ಸಾಂತ್ವನದಿಂದ ಇರ್ತಕ್ಕಂಥದ್ದು, ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅಂತಕ್ಕಂಥ ಒಂದು ಈ ಒಂದು ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಒಂದು ಸಮುದಾಯ ಅವ್ರ ಜೊತೆಗೆ ಇದ್ದಾಗ ಮಾತ್ರ ಅಂತಹ ವ್ಯಕ್ತಿಗಳು ತಮ್ಮ ಒಂದು ಕಾಯಿಲೆಯಿಂದ ಹೊರಗಡೆ ಬಂದು ನಮ್ಮ ನಿಮ್ಮಂತೆ ಎಲ್ಲ ಒಂದು ನಾರ್ಮಲ್ ಜೀವನವನ್ನು ಅವರು ನಡೆಸಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ವಿಶ್ವಾಸದಿಂದ, ಸಾಂತ್ವನದಿಂದ, ಹ್ಞೂ ಧೈರ್ಯವನ್ನು ತುಂಬತಕ್ಕಂಥದ್ದನ್ನು. ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಆ ಒಂದು ಪಾಯಿಂಟನ್ನು ಕ್ರೋಢೀಕರಿಸಿ ಈ ಸಾರಿಯ ಒಂದು ಸ್ಲೋಗನನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ಕ್ರೋಢೀಕರಿಸಿ. ಹ್ಞೂ ಸ್ಕಿಜೋಫ್ರೀನಿಯಾ ಅನ್ನುವಂಥ ಶಬ್ದ ಕೆಲವರು ಕೇಳಿರ್ಬೋದು, ಕೆಲವರು ಕೇಳದೇ ಇರ್ಬೋದು. ಆದರೆ ಸ್ಕಿಜೋಫ್ರೀನಿಯಾ ಅನ್ನುವಂಥ ಕಾಯಿಲೆ ಏನದು?
ಸ್ಕಿಜೋಫ್ರಿನಿಯಾ ಅಂತಕ್ಕಂಥದ್ದು ಇದನ್ನು ನಾವು ಕನ್ನಡದಲ್ಲೇ ತರ್ಜುಮೆ ಮಾಡೋದಾದರೆ ಅದನ್ನು ಛಿದ್ರ ಮನಸ್ಕತೆ ಅಂತ ನಾವು ಹೇಳ್ತೇವೆ.
ಹ್ಞೂ
ಆದರೆ ವಿಚಾರ ಮಾಡ್ತಕ್ಕಂತಹ ಒಂದು ಶಕ್ತಿ ಏನಿರ್ತದಲ್ಲ, ಆ ಶಕ್ತಿ ಕುಂದಿರ್ತದೆ, ಆ ಒಂದು ವ್ಯಕ್ತಿಯಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಹೊಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಛಿದ್ರ ಮನಸ್ಕತೆ ಅನ್ನೋದಕ್ಕಿಂತಲೂ ಆ ಒಂದು ಯೋಚನಾ ಶಕ್ತಿನೇ ಕುಂದಿ ಹೋಗಿರ್ತದೆ, ಅದು ಬದಲಾಗಿರ್ತದೆ.
ಕುಂದೋಗಿರ್ತದೆ,
ಒಂಥರ ವಿಚಿತ್ರವಾದ ಯೋಚನೆಗಳು ಅವರಲ್ಲಿ ಬರೋಕ್ಕೆ ಶುರುವಾಗ್ತದೆ.
ಹ್ಞೂ ಹ್ಞೂ ವಿಚಿತ್ರವಾದ.
ಸೊ ಈ ಒಂದು ಕಾಯಿಲೆ ಯೂಶ್ವಲಿ ಏನಾಗ್ತದೆ ಅಂದರೆ ಹದಿನೈದನೇ ವಯಸ್ಸಿನಿಂದ ಮೂವತ್ತೈದನೇ ವಯಸ್ಸಿನ ಒಳಗಡೆ ಇರ್ತಕ್ಕಂತಹ ಸ್ಪೆಷಲಿ ಪ್ರೊಡಕ್ಟಿವ್ ಲೈಫ್ ಟೈಮ್ ಏನಿದೆಯಲ್ಲ ಅದರಲ್ಲಿ ಎಫೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಅಫೆಕ್ಟ್ ಆಗಿರ್ತಕ್ಕಂಥದ್ದು ಒಮ್ಮಿಂದೊಮ್ಮೆಲೆ ಇದ್ದಕ್ಕಿದ್ದಂಗೆ ಒಂದೇ ದಿನ ಗೊತ್ತಾಗೋದಿಲ್ಲ. ಇದು ಕಾಲಕ್ರಮೇಣ ಮಿದುಳಿನಲ್ಲಿ ಆಗ್ತಕ್ಕಂತಹ ಒಂದು ನರವಾಹಕ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ನಾವು ಹೇಳ್ತೀವಲ್ಲ, ಅದರ ಒಂದು ಚಲನವಲನಗಳ ಏರುಪೇರಿನಿಂದಾಗಿ ಈ ಒಂದು ಕಾಯಿಲೆಯ ಲಕ್ಷಣಗಳು ಕಾಣಿಸ್ಕೊಳ್ಳಿಕ್ಕೆ ಶುರುವಾಗ್ತದೆ.
ಹ್ಞೂ ಹ್ಞೂ ಓಕೆ ಹ್ಞೂ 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 ಕಾಣಿಸ್ಕೊಳ್ಳೋಕ್ಕೆ. ಹ್ಞೂ ಹ್ಞೂ ಹ್ಞೂ
ಅಂತಹ ಒಂದು ಲಕ್ಷಣಗಳು ಬರ್ತಾ ಬರ್ತಾ ಅದು ಯಾವ ರೀತಿ ಆಗ್ತದೆ, ಒಂದು ವೇಳೆ ಅರ್ಲಿ ಸ್ಟೇಜಲ್ಲಿ ಐಡೆಂಟಿಫೈ ಮಾಡದೆ ಹೋದರೆ ಅವನು ತನ್ನ ರೂಟೀನ್ ಕೆಲಸಗಳನ್ನು ಮಾಡುವಂಥ ಪರಿಸ್ಥಿತಿಯಲ್ಲಿ ಇರೋದಿಲ್ಲ.
ಹ್ಞೂ
ಪ್ರತಿಯೊಂದಕ್ಕೂ ಕೂಡ ಅನುಮಾನ ಪಡ್ತಕ್ಕಂಥದ್ದು, ಪ್ರತಿಯೊಂದಕ್ಕೂ ಕೂಡ ನನ್ನಿಂದ ಆಗದೇ ಇಲ್ವೇನೋ ಅಂತಕ್ಕಂಥ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು, ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ತಕ್ಕಂಥದ್ದು, ಇಡೀ ಪ್ರಪಂಚವೇ ನನ್ನ ವಿರುದ್ಧ ಏನೋ ಪಿತೂರಿಯನ್ನು ಮಾಡ್ತಾ ಇದೆ, ನನ್ನನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ.
ಹ್ಞೂ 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 ಏನೋ ಪಿತೂರಿ ನಡೆಸಿದೆ ಅನ್ನುವಂಥ
ಸೊ ಈ ರೀತಿಯಾದ ವಿಚಿತ್ರವಾದ ಒಂದು ಆಲೋಚನೆಗಳು, ಸಂಶಯಗಳು ಅವನ ತಲೆಯಲ್ಲಿ ಬೇರೂರ್ತಾ ಬೇರೂರ್ತಾ ಹೋದಾಗ ಆ ಒಬ್ಬ ವ್ಯಕ್ತಿ ಯಾವುದೇ ಒಂದು ಪ್ರೊಡಕ್ಟಿವ್ ಕೆಲಸಗಳನ್ನು ಮಾಡಲಿಕ್ಕಾಗಲಿ, ತನ್ನ ದಿನನಿತ್ಯದ ಜೀವನ ಶೈಲಿಯನ್ನು ನಾರ್ಮಲ್ ಆಗಿ ನೋಡ್ಕೊಳ್ಳಿಕ್ಕೆ ಆಗ್ಲಿಕ್ಕೂ ಕೂಡ ಆಗೋದೇ ಇಲ್ಲ.
ಹ್ಞೂ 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 ಸಂಶಯ ಸಂಶಯ ಹ್ಞೂ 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 ಆಗೋದಿಲ್ಲ, ಹೌದು.
ಆದ್ರಿಂದ ಅವನು ಆತ ಮನೆಗೂ ಭಾರ ಆಗ್ತಾನೆ, ಕುಟುಂಬಕ್ಕೂ ಭಾರ ಆಗ್ತಾನೆ, ಸಮಾಜಕ್ಕೂ ಭಾರ ಆಗ್ತಾನೆ, ಕೊನೆಗೆ ದೇಶಕ್ಕೂ ಕೂಡ ಭಾರ ಆಗ್ತಾನೆ, ಕೊನೆಗೆ ಭೂಮಿಗೂ ಭಾರ ಆಗ್ತಾನೆ.
ಸಮಾಜಕ್ಕೂ ಭಾರ ಆಗ್ತಾನೆ, ಭಾರನ.
ಆ ಒಂದು ಕಾಯಿಲೆಗೆ ಆತ ಸರಿಯಾದ ಸಮಯದಲ್ಲಿ ಚಿಕಿತ್ಸೆಗೆ ಒಳಪಡದೆ ಹೋದರೆ ಈ ಎಲ್ಲ ಒಂದು ತೊಂದರೆಗಳು ಆಗ್ತವೆ.
ಹ್ಞೂ ಹೋದರೆ ಹ್ಞೂ ಆಗ್ತವೆ ಅಂತ. ಈ ಕಾಯಿಲೆ ಈ ನಮ್ಮ ದೇಶದಲ್ಲಾಗಿರ್ಬೋದು, ಇಡೀ ಒಂದು ಜಗತ್ತಿನಲ್ಲಿ ಇದರ ಒಂದು ತೀವ್ರತೆ ಎಷ್ಟಿದೆ ಅಂಕಿಅಂಶಗಳ ಪ್ರಕಾರ ಅಂತ ನಮ್ಮ ಕೇಳಿದರೆ ತಿಳಿಸಿ.
ಓವರಾಲ್ ಆಗಿ ನಾವು ನೋಡೋದಾದರೆ ಜನರಲ್ ಪಾಪ್ಯುಲೇಷನ್ ಒಂದು ಏರಿಯಾದಲ್ಲಿ ಇದ್ದಾರೆ ಅಂದರೆ ಅದರಲ್ಲಿ ನೂರು ಮಂದಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನ ಅಲ್ಪ ಪ್ರಮಾಣದ ಮಾನಸಿಕ ಕಾಯಿಲೆಗಳನ್ನು ಹೊಂದಿರ್ತಾರೆ.
ಹ್ಞೂ ಹ್ಞೂ ಹೊಂದಿರ್ತಾರೆ.
ಆ ಒಂದು twenty five to thirty percent ರಲ್ಲಿ one to one point five percent ಜನ ಏನಿರ್ತಾರಲ್ಲ ಪೇಷಂಟ್ಸು, ಅವರು ಈ ಒಂದು ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ, ಸ್ಕಿಜೋಫ್ರೆನಿಯಾದಿಂದ. ಆದ್ರಿಂದ ನಾವು ಅಂಕಿ ಅಂಶಗಳನ್ನು ತಗೊಂಡಾಗ ಇದರ ಒಂದು ಅಗಾಧವಾದ ಒಂದು ಪರಿಣಾಮ ಕೂಡ ಒಂದು ಜನರ ಮೇಲೆ ಇದೆ.
ಇದೆ.
ಇದರಿಂದ ಸಾಕಷ್ಟು ದಿನಗೂಲಿಗಳು ಕೂಡ ತೊಂದರೆ ಪಡ್ತಾರೆ, ಅವ್ರಿಗೆ ಯಾವುದೇ ಪ್ರೊಡಕ್ಟಿವ್ ಲೈಫ್ ಮಾಡ್ಲಿಕ್ಕೂ ಆಗೋದಿಲ್ಲ.
ಪಡ್ತಾರೆ.
ಅದರಿಂದ ಸಾಕಷ್ಟು ಮನೆಯಲ್ಲಿಯೂ ತೊಂದರೆ, ಹೇಳಿದ್ನಲ್ಲ ಈಗಾಗಲೇ, ಸೊಸೈಟಿಯಲ್ಲೂ ಕೂಡ ತೊಂದರೆ, ಉದ್ಯೋಗದ ಜಾಗದಲ್ಲಿಯೂ ಕೂಡ ತೊಂದರೆ ಆಗ್ತದೆ.
ಹೌದು, ನೀವು ಹೇಳ್ದಂಗೆ ಇಪ್ಪತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಮಾನಸಿಕ ರೋಗಿಗಳಲ್ಲಿ ಒಂದು ಪರ್ಸೆಂಟು ಈ ಕಾಯಿಲೆ ಇದ್ದೇ ಇರ್ತದೆ ಅಂತ ಹೇಳಿ.
ಇದು ತುಂಬಾ ತೀವ್ರತರವಾದ ಕಾಯಿಲೆನೇ ಇರ್ತದೆ. ಬಟ್ ಸರಿಯಾದ ಸಮಯದಲ್ಲಿ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆಯೋದ್ರ ಮೂಲಕ ನಾವು ಕಂಪ್ಲೀಟ್ ಆಗಿ ಗುಣ ಹೊಂದಬಹುದು, ಅದರಲ್ಲಿ ಏನು ತೊಂದರೆ
ತೊಂದರೆ ಇಲ್ಲ. ಈ ಕಾಯಿಲೆ ಬರಲಿಕ್ಕೆ ಕಾರಣಗಳು ಏನು ಅಂತ?
ಈ ಕಾಯಿಲೆಗಳು ಬರಲಿಕ್ಕೆ ನಿಖರವಾದ ಕಾರಣ ಇದರಿಂದನೇ ಬರುತ್ತಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ನಾವು ಪಟ್ಟಿಯನ್ನು ಮಾಡ್ತಾ ಹೋದರೆ ಮೊಟ್ಟ ಮೊದಲನೇದಾಗಿ ಅನುವಂಶೀಯತೆ, ಅಂದ್ರೆ ಜೆನೆಟಿಕ್ಸ್, ಜೀನ್ಸ್ ಅಂತ ನಾವು ಹೇಳ್ತೇವೆ. ಸೊ ಅವರ ಒಂದು ಫ್ಯಾಮಿಲಿಯಲ್ಲಿ ತಂದೆ ತಾಯಿಗೂ ಅಥವಾ ನೆಕ್ಸ್ಟ್ ಅಜ್ಜ ಅಜ್ಜಿಗೂ ಅವ್ರಿಗಿಂತಲೂ ಸೀನಿಯರ್ಗೂ ಯಾರಿಗಾದ್ರೂ ಇತ್ತು ಅಂದ್ರೆ ಜೆನೆಟಿಕ್ ಮೂಲಕ ಅದು ಬರ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಹಂಗಂತೇಳ್ಬಿಟ್ಟು ಈ ಒಂದು ಕಾಯಿಲೆ ಹೊಂದಿರತಕ್ಕಂತಹ ಒಂದು ಪೇರೆಂಟ್ಸ್ಗೆ ಹುಟ್ಟತಕ್ಕಂಥ ಮಕ್ಕಳೆಲ್ಲರೂ ಕೂಡ ಈ ಒಂದು ಕಾಯಿಲೆಯನ್ನು ಹೊಂದಿರ್ತಾರೆ ಅಂತ ನಾವು ಹೇಳಲಿಕ್ಕಾಗೋಲ್ಲ. ಯಾಕಂದ್ರೆ ಆ ಒಂದು ಕಾಯಿಲೆಯನ್ನು ಹೊಂದಿರತಕ್ಕಂಥ ಪೇರೆಂಟ್ಸ್ಗೆ ಹುಟ್ಟಿರ್ತಕ್ಕಂಥ ಮಕ್ಕಳಲ್ಲಿ ಹತ್ತು ಪರ್ಸೆಂಟ್ ಮಕ್ಕಳು ಮಾತ್ರ, ಫಾರ್ ಎಕ್ಸಾಂಪಲ್ ಉದಾಹರಣೆ ನಾನು ಹೇಳೋದಾದ್ರೆ ನೂರು ಜನ ಪೇಷಂಟ್ಸ್ ಇದ್ದಾರೆ ಅಂತ ತಿಳ್ಕೊಳ್ಳಿ, ಸ್ಕಿಜೋಫ್ರೆನಿಯಾ ಪೇಷಂಟ್ಸ್ ನೂರು ಜನ, ಅವರಿಗೆ ಮದುವೆ ಆಗಿದೆ, ಮಕ್ಕಳಾಗಿದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಹತ್ತು ಜನರ ಮಕ್ಕಳಿಗೆ ಮಾತ್ರ ಈ ಕಾಯಿಲೆ ಮುಂದುವರ್ಲಿಕ್ಕೆ, ಜೆನೆಟಿಕ್ ಆಗಿ ಅನುವಂಶೀಯವಾಗಿ ಮುಂದುವರ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಆ ತೊಂಬತ್ತು ಜನರು ಉಳ್ಕೋತಾರೆ, ಅವರು ತಪ್ಪಿಸ್ಕೊಳ್ತಾರೆ. ಸೊ ಆದ್ರಿಂದ ಪ್ರತಿಯೊಬ್ಬರಿಗೂ ಬರ್ಬೇಕಂತೇನಿಲ್ಲ. It's more common in ಏನೋ ಅಫೆಕ್ಟೆಡ್ ಪೇರೆಂಟ್ಸ್ ಅಂತ ಹೇಳ್ತೀವಿ, ಹತ್ತು percent more common. General population ತಗೊಳ್ಳೋದಾದ್ರೆ only one percent of the population will have this disease ಅಂತ ಹೇಳ್ತೀವಿ. ಅದು ಅನುವಂಶೀಯತೆ. ಎರಡನೇ ಕಾರಣ ಪರಿಸರ. ಆ ಒಬ್ಬ ವ್ಯಕ್ತಿ ಯಾವ ಒಂದು ಪರಿಸರದಲ್ಲಿ ಬೆಳೀತಾ ಇದ್ದಾನೆ, ಆತನ ಕುಟುಂಬದ ಪರಿಸರ ಹೆಂಗಿದೆ, ಕಾರ್ಯಸ್ಥಳದ ಪರಿಸರ ಹೆಂಗಿದೆ, ವ್ಯತಿರಿಕ್ತ ವಾತಾವರಣ ಯಾವ ರೀತಿ ಇದೆ, ಪ್ರೆಷರ್ಸ್ ಯಾವ ರೀತಿ ಇದೆ, ಸಾಮಾಜಿಕ ವಾತಾವರಣ ಯಾವ ರೀತಿ ಇದೆ, ಸಮಸ್ಯೆಗಳು ಏನಿದಾವೆ, ಆ ಒಂದು ಸಮಸ್ಯೆಗಳನ್ನು ಆತ ಯಾವ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಆಗ್ತಾ ಇದೆ ಅಥವಾ ಇಲ್ಲ, ಅದ್ರ ಮೇಲೇನೂ ಕೂಡ ಈ ಒಂದು ಕಾಯಿಲೆಯ ಲಕ್ಷಣಗಳು ಕಾಣಿಸ್ಕೊಳ್ಳಿಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಮೂರನೇದಾಗಿ ಮಿದುಳಿನಲ್ಲಿ ಆಗ್ತಕ್ಕಂಥ ರಾಸಾಯನಿಕಗಳು, ಡೋಪಮಿನ್ ಮತ್ತು ಸೆರೋಟೋನಿನ್ ಅಂತಕ್ಕಂಥ ಒಂದು ರಾಸಾಯನಿಕಗಳು, ಆ ಒಂದು ರಾಸಾಯನಿಕಗಳ ಏರುಪೇರಿನಿಂದಾಗಿ, ಎಸ್ಪೆಷಲಿ ಡೋಪಮಿನ್ ಅದರ ಏರುಪೇರಿನಿಂದಾಗಿ ಈ ಒಂದು ಕಾಯಿಲೆಯ ಲಕ್ಷಣಗಳು ಕಾಣ್ತದೆ ಅಂತಂದ್ಬಿಟ್ಟು ಸೈಂಟಿಫಿಕ್ ಆಗಿ ಅದನ್ನು ನಾವು ಪ್ರೂವ್ ಮಾಡಿದ್ವಿ. ಅದ್ರ ಜೊತೆಗೆ ಮಾದಕ ವಸ್ತುಗಳ ವ್ಯಸನ, ಉದಾಹರಣೆಗೆ ಅತಿಯಾದ ಗಾಂಜಾ, ಅಫೀಮು, ಆಲ್ಕೋಹಾಲು, ಇನ್ನಿತರೆ ಡ್ರಗ್ಸ್ಗಳನ್ನು ಸೇವಿಸ್ತಾ ಇರ್ತಾರಲ್ಲ, ಆ ಒಂದು ಸೇವಿಸುವುದ್ರ ಮೂಲಕ ಕೂಡ ಈ ಒಂದು ಕಾಯಿಲೆಯ ಲಕ್ಷಣಗಳು ಅವರಲ್ಲಿ ಕಂಡು ಬರ್ತವೆ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ ವ್ಯಕ್ತಿತ್ವ ಸಮಸ್ಯೆ ಅಂದ್ರೆ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ನಾವು ಹೇಳ್ತೇವೆ. ನೀವು ಸಾಕಷ್ಟು ಸಾರಿ ಕೆಲವೊಬ್ಬರನ್ನ ಅಬ್ಸರ್ವ್ ಮಾಡಿರ್ಬೋದು, ಹೌದ್ರಿ ಸರ್ ಅದನ್ನ ನಾನು ಕೇಳಿದಿನ, ಆತ ಏನು ತನ್ನಷ್ಟಕ್ಕೆ ತಾನೇ ಇರ್ತಾನೆ, ಹಂಗೇನು ಕಾಯಿಲೆ ಇಲ್ಲ, ಆದ್ರೆ ಸುಮ್ಮನೆ ಇರ್ತಾನೆ, ಯಾರ ಜೊತೆನೂ ಮಾತಾಡೋದಿಲ್ಲ, ಯಾರು ಕೂಡ ಹೊಂದ್ಕಾಣೋದಿಲ್ಲ. ಆತ ಊಟ ತಂದಿದ್ರು ಕೂಡ ನಾವೆಲ್ಲ ಆಫೀಸ್ನವ್ರು ಕೂತ್ಕೊಂಡು ಒಂದ್ ಕಡೆ ಕೂತ್ಕೊಂಡು ನಕ್ಕಂತ ಆಡ್ಕೊಂತ ಮಾತಾಡ್ಕೊಂತ ಊಟ ಮಾಡ್ತೇವೆ, ಆತ ಮಾತ್ರ ಸಪ್ರೇಟ್ ಆಗಿ ಒಂದ್ ರೂಮಲ್ಲಿ ಕೂತ್ಕೊಂಡು ಅಥವಾ ಅದೇ ರೂಮಲ್ಲಿ ಬೇರೆ ಜಾಗದಲ್ಲಿ ಒಬ್ಬತ್ತನೇ ಸಪ್ರೇಟ್ ಆಗಿ ತಿಂತಾ ಇರ್ತಾನೆ, ಬೇರೆಯವ್ರನ್ನು ಮಾತಾಡ್ಸಲ್ಲ, ಶೇರಿಂಗು ಕೇರಿಂಗು ಆಗ್ಲಿ ಇಂಟ್ರಾಕ್ಷನ್ ಆಗ್ಲಿ ಇರೋದೇ ಇಲ್ಲ. ಈ ಒಂದು ಕಾಯಿಲೆಯ ಪ್ರಿಮಾರ್ಬಿಡ್ ಸಿಂಡ್ರೋಮ್ ಅಂತ ನಾವು ಹೇಳ್ತೀವಿ, ಆ ಒಂದು ಕಾಯಿಲೆಯ ಲಕ್ಷಣಗಳು ಕೂಡ ಇರಬಹುದು. ಇಂಥ ಒಂದು ಪರ್ಸನಾಲಿಟಿ ಡಿಸಾರ್ಡರ್ ಅಲ್ಲಿ ಕೂಡ ಈ ಒಂದು ಕಾಯಿಲೆಯ ಲಕ್ಷಣಗಳು ಕಾಣಿಸ್ಲಿಕ್ಕೆ ಚಾನ್ಸಸ್ ಇರುತ್ತೆ.
ಸ್ಕಿಜೋಫ್ರೇನಿಯಾ ಕಾಯಿಲೆ ಇದೆ ಅನ್ನುವಂಥದ್ದು ಹೇಗೆ ಗುರುತಿಸಲಾಗುತ್ತೆ, ಗುರುತಿಸ್ತೀರಿ ಮತ್ತೆ ಇದರ ಲಕ್ಷಣಗಳು ಹೇಗಿರ್ತವೆ ಅಂತ
ನೋಡಿ. ಈ ಒಂದು ಮಾನಸಿಕ ಕಾಯಿಲೆ, ಅದು ಎಸ್ಪೆಷಲಿ ಸ್ಕಿಜೋಫ್ರೀನಿಯಾ ಅಂತಕ್ಕಂಥ ಒಂದು ಕಾಯಿಲೆಯನ್ನು ಗುರುತಿಸ್ಲಿಕ್ಕೆ ಈಗ ನಮಗೆ C T scan, M R I, E C G ಅಂತ ಬೇರೆ ಬೇರೆ ಕಾಯಿಲೆಗಳಿಗೆ ಯಾವ ರೀತಿ ಇರ್ತವೋ ಅಂಥದ್ದು ಯಾವುದೂ ಇರೋದಿಲ್ಲ. ಇದರಲ್ಲಿ ಸೈಂಟಿಫಿಕ್ ಆಗಿ ಡೆವಲಪ್ ಮಾಡಿರ್ತಕ್ಕಂತಹ ಕೆಲವು ಪ್ರೋಟೋಕಾಲ್ಸ್ ಇರುತ್ತೆ. ಉದಾಹರಣೆಗೆ I C D eleven ಅಂತ ಹೇಳ್ತೀವಿ, international classification of diseases eleven ಅಂತ. ಅದು ಒಂದು booklet with all the signs and symptoms. ಇಂತಿಂಥ ಸೈನ್ಸ್ ಸಿಂಪ್ಟಮ್ಸ್ ಇದ್ರೆ ಈ ಒಂದು ಕಾಯಿಲೆಯಲ್ಲಿ ಇವರು ಫಿಟ್ ಆಗ್ತಾರೆ ಅಂತಕ್ಕಂಥದ್ದು ಬುಕ್ ಇರ್ತದೆ. ಅದು ಇಂಟರ್ನ್ಯಾಷನಲ್ ಕ್ಲಾಸಿಫಿಕೇಶನ್ ಆಫ್ ಡಿಸೀಸಸ್ ಅಂತ I C D eleven. ಇನ್ನೊಂದು ಡಿ ಎಸ್ ಎಂ ಫೈವ್, ಈಗ ರೀಸೆಂಟ್ ವರ್ಷನ್ ಬಂದಿರತಕ್ಕಂಥದ್ದು, ಅದು ಕೂಡ ಈ ಒಂದು ಕಾಯಿಲೆಯ ಲಕ್ಷಣಗಳನ್ನು ಅದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತದೆ. ಇಂತಿಂಥ ಲಕ್ಷಣಗಳು ಇದ್ರೆ ಇವರು ಈ ಕಾಯಿಲೆಯಲ್ಲಿ ಫಿಟ್ ಆಗ್ತಾರೆ ಅಂತಕ್ಕಂಥದ್ದು. ಆ ಒಂದು ಎರಡು ಪುಸ್ತಕಗಳ ಒಂದು ರೆಫರೆನ್ಸ್ ಮೂಲಕ ತಜ್ಞ ವೈದ್ಯರು ಅಂದ್ರೆ ಸೈಕ್ಯಾಟ್ರಿಸ್ಟ್, ಮನೋವೈದ್ಯರು ಆ ಒಂದು ಲಕ್ಷಣಗಳ ಮೂಲಕನೇ ಆ ಒಂದು ವ್ಯಕ್ತಿಗೆ ಇಂಥ ಒಂದು ಕಾಯಿಲೆ ಇದೆ ಅಂತಕ್ಕಂಥದ್ದನ್ನು ಗುರುತಿಸ್ತಾರೆ. ಆ ಕಾಯಿಲೆಗೆ ಕಾರಣ ಇರಬಹುದಾದಂತಹ ಇನ್ನಿತರ ಕಾರಣಗಳನ್ನು, ಉದಾಹರಣೆಗೆ ಈ ಅಫೀಮು, ಗಾಂಜಾ, ಡ್ರಗ್ಸ್ ಅಂತ ನಾವು ಹೇಳಿದ್ವಲ್ಲ, ಅದನ್ನೆಲ್ಲ ರೂಲ್ ಔಟ್ ಮಾಡ್ಲಿಕ್ಕೆ ಕೆಲವು ಟೆಸ್ಟ್ಗಳನ್ನು ಮಾಡುವುದರ ಮೂಲಕನೂ ಕೂಡ ಅದು ಏನಾತಗೆ ಜೆನೆಟಿಕಲಿ ಬಂದಿರತಕ್ಕಂಥದ್ದು ಅಥವಾ ಇನ್ನಿತರ ಕಾಯಿಲೆಯಿಂದ ಬಂದಿರತಕ್ಕಂಥ ಅಥವಾ ಈ ಡ್ರಗ್ಸ್ ಮೂಲಕ ಬಂದಿರತಕ್ಕಂಥದ್ದನ್ನ ಐಡೆಂಟಿಫೈ ಮಾಡೋದಕ್ಕೆ ಕೆಲವು ಟೆಸ್ಟ್ಗಳನ್ನು ಕೂಡ ಮಾಡ್ತೇವೆ. ಆದ್ರೆ ಸ್ಪೆಸಿಫಿಕ್ ಆಗಿ ಇಂಥ ಕಾಯಿಲೆಗೆ ಟೆಸ್ಟ್ ಅಂತ ನಮ್ಮಲ್ಲಿ ಇದಕ್ಕೆ ಇರೋದಿಲ್ಲ. ಸೊ ಅದನ್ನು ಗುರುತಿಸೋದು ಈ ಒಂದು ಬುಕ್ಗಳ ಮೂಲಕ, ಆ ಒಂದು ಪ್ರೋಟೋಕಾಲ್ ಮೂಲಕ.
ಈ ಕಾಯಿಲೆ ಬಂದ ವ್ಯಕ್ತಿ ಲಕ್ಷಣಗಳು ಹೇಗಿರ್ತದೆ?
ಮೊಟ್ಟ ಮೊದಲನೇದಾಗಿ ಆ ಒಬ್ಬ ವ್ಯಕ್ತಿಯನ್ನು ನೋಡಿದಾಗಲೇ ಯೂಶಲಿ ಎಲ್ರಿಗೂ ಕೂಡ ಅನ್ಸುತ್ತೆ, ಇವ್ರು ಯಾಕೋ ಏನೋ ನಾರ್ಮಲ್ ಇಲ್ಲ ಅಂತ ಯಾರಾದ್ರೂ ಕಂಡುಹಿಡಿಬಹುದು ಈ ಒಂದು ಸ್ಕಿಜೋಫ್ರೇನಿಯಾ ಇರ್ತಕ್ಕಂಥ ವ್ಯಕ್ತಿಯನ್ನು ನೋಡಿದಾಗ. ಉದಾಹರಣೆಗೆ ಯಾವುದೇ ಕಾರಣ ಇಲ್ಲದೇನೆ ನಗ್ತಾ ಇರ್ತಾರೆ, ಸುಮ್ಮನೆ ನಗ್ತಕ್ಕಂಥ, ಯಾವುದೇ ಕಾರಣ ಇಲ್ಲದೇನೆ ಸಡನ್ ಆಗಿ ಅಳಕ್ ಶುರು ಮಾಡ್ತಾರೆ, ಯಾವುದೇ ಕಾರಣ ಇಲ್ದೇನೆ ಸಿಟ್ಟು ಮಾಡ್ಕೊಳ್ತಕ್ಕಂಥದ್ದು, ಯಾರು ಮಾತಾಡ್ಸದೇ ಇದ್ರೂ ಕೂಡ ತಾವೇ ಮಾತಾಡ್ತಾ ಇರೋದು, ಯಾರು ಮಾತಾಡ್ಸದೇ ಇದ್ರೂ ಕೂಡ ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಕೆಲವು ಸಾರಿ, ಯಾಕಂದ್ರೆ ನನ್ನ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ನನಗೆ ತೊಂದರೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಲೋಚನೆಯಲ್ಲಿ ಆ ಒಂದು ಆ ಒಂದು ಥಾಟ್, ಡೆಲ್ಯೂಷನ್ ಅಂತ ಹೇಳ್ತೀವಿ ನಾವು, ಆ ಒಂದು ಥಾಟಲ್ಲಿ ಅವನು ಬಂದ್ಬಿಟ್ಟು ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಕೆಲವು ಸಾರಿ ಚಾನ್ಸಸ್ಸು ಕೂಡ ಇರುತ್ತೆ.
ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೆ. ಹ್ಮ್ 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 ಓಹೋ ಇರುತ್ತೆ. ಓಹೋ ಹ್ಮ್
ಅದ್ರ ಜೊತೆಗೆ ಇನ್ನಿತರ ಅಬ್ನಾರ್ಮಲ್ ಬಿಹೇವಿಯರ್ಸ್ ಅಂದರೆ ದಿನನಿತ್ಯದ ಕೆಲಸಗಳನ್ನು ಮಾಡ್ಕೊಳ್ಳೋದೇ ಇರ್ತಕ್ಕಂಥದ್ದು. ಅಂದರೆ ಸ್ನಾನ, ಡೈಲಿ ಸ್ನಾನ ಮಾಡ್ತಿರಲ್ಲ, ಬಟ್ಟೆಗಳನ್ನು ಚೇಂಜ್ ಮಾಡಿಸ್ತಾ ಇರಲ್ಲ, ಯಾವಾಗೋ ಸ್ನಾನ ಮಾಡ್ತಾರೆ, ಯಾವಾಗೋ ಹಾಕಿರ್ತಕ್ಕಂಥ ಬಟ್ಟೆಗಳನ್ನ ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಎಷ್ಟೋ ಸಾರಿ ಯಾರು ಬಿಸಾಕಿರ್ತಕ್ಕಂತಹ ಒಂದು ಈ ಒಂದು ಏನು ಹೇಳ್ತಾರೆ ಬೀಡಿ ಸಿಗರೇಟ್ಗಳನ್ನು ಬೆಂಕಿ ಹಚ್ಕೊಂಡ್ಬಿಟ್ಟು ಅದನ್ನು ಕೂಡ ಸೇರ್ತಕ್ಕಂಥ ಒಂದು ವ್ಯವಸ್ಥೆ.
ಬೆಂಕಿ ಹಚ್ಕೊಂಡು ಹ್ಮ್ ಹ್ಮ್
ಆನಂತರ ರೋಡಲ್ಲೆಲ್ಲ ಬಿದ್ದಿರ್ತಕ್ಕಂಥ ಕೆಲಸಕ್ಕೆ ಬಾರದ ಗಾರ್ಬೇಜ್ಗಳನ್ನು ಕೂಡ ಬಟ್ಟೆಯಲ್ಲಿ ಗಂಟು ಕಟ್ಟಕೊಂಡು ತಮ್ಮ ಹತ್ರ ಇಟ್ಕೊಳ್ತಕ್ಕಂಥದ್ದು, ಅದನ್ನು ಸ್ಟೋರ್ ಮಾಡ್ತಕ್ಕಂಥದ್ದು, as if they are very precious items for them ಅನ್ನೋಂಗೆ.
ಗಂಟು ಕಟ್ಕೊಳ್ಳೋದು. ಓಹೋ ಹೋ hmm hmm ಹ್ಮ್ ನೋಡು, ಹೌದು, ತುಂಬ ಜನ ಇದ್ದಾರೆ.
ಜೊತೆಗೆ ನೀವೆಲ್ಲ ಸಾಕಷ್ಟು ಮಂದಿ ನೋಡಿರ್ಬೋದು, ಹೆಗಲ ಮೇಲೆಲ್ಲ ಗಂಟು ಹಾಕೊಂಡು ಹೋಗ್ತಾ ಇರ್ತಾರೆ, ಕೈಯಲ್ಲಿ ಒಂದು ಬಡಿಗೆ ಹಿಡ್ಕೊಂಡು ಜೋರ್ ಜೋರಾಗಿ ಕೂಗ್ತಾ, ಏನೋ ಹಾಡು ಹೇಳ್ತಾ, ಕೆಲವು ಸಾರಿ ಕೆಲವು ಸಾರಿ ಡಾನ್ಸ್ ಮಾಡ್ತಾ, ಕೆಲವು ಸಾರಿ ಇರಿಟೇಟ್ ಮಾಡ್ಕೊತ, ಕೆಲವು ಸಾರಿ ಸುಮ್ಮ ಸುಮ್ಮನೆ ಅಳ್ತಾ ಹೋಗ್ತಾ ಇರ್ತಾರಲ್ಲ, ಈ ಎಲ್ಲ ಒಂದು ಸಾಮಾನ್ಯ ಲಕ್ಷಣಗಳು ಕೂಡ ಆ ಒಂದು ವ್ಯಕ್ತಿಯಲ್ಲಿ ಎದುರಿಗೆ ಕಾಣಿಸ್ತಾ ಇರ್ತದೆ.
ಹೌದು, ಅಲ್ಲಲ್ಲಿ ನೋಡ್ತಿರ್ತೇವೆ. ಹ್ಮ್ ಹೋಗ್ತಿರ್ತಾರೆ. ಓಹೋ ಹ್ಮ್ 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 ಕಣ್ಣು ಕಾಣಿಸ್ತಾ ಇರ್ತದೆ.
ಅದ್ರ ಮೂಲಕನೂ ಕೂಡ ನಾವು ಹೇಳ್ಬೋದು ಇವರಿಗೆ ಯಾವುದೋ ಒಂದು ಮಾನಸಿಕ ಕಾಯಿಲೆ ಇರಬಹುದು ಅಂತ.
ಹ್ಮ್
ಇಂತಿಂಥ ಲಕ್ಷಣಗಳನ್ನ ಪಟ್ಟಿ ಮಾಡಿದಾಗ ಆ ಒಂದು ಪ್ರೋಟೋಕಾಲ್ ಮೂಲಕ ನಾವು ನೋಡಿದಾಗ ಇಂಥ ಒಬ್ಬ ವ್ಯಕ್ತಿ ಈ ಒಂದು ಸ್ಪೆಸಿಫಿಕ್ ಆಗಿ ಸ್ಕಿಜೋಫ್ರಿನಿಯಾದಿಂದನೇ ಬಳಲ್ತಾ ಇದ್ದಾನೆ ಅಂತ ನಾವು ತಜ್ಞ ವೈದ್ಯರು ಅದನ್ನು ಹೇಳಲಿಕ್ಕೆ ಚಾನ್ಸಸ್ ಇರುತ್ತೆ.
ಇರುತ್ತೆ. ಸರ್, ಈಗ ಈ ಸ್ಕಿಜೋಫಿನಿಯಾ ಕಾಯಿಲೆ ಇದರಲ್ಲಿ ಏನಾದರೂ ವಿಧಗಳು, ಟೈಪ್ಸ್ ಇದೆನಾ?
ಇದರಲ್ಲಿ ಕೂಡ ಸಾಕಷ್ಟು ಟೈಪ್ಸ್ ಇದೆ.
ಹ್ಮ್
ಯೂಶುವಲಿ ಆರು ಏಳು ಟೈಪ್ ಅಂತ ಹೇಳ್ತೀವಿ. ನಮ್ಮ ಕೈಗೆ ಸಿಗ್ತಕ್ಕಂಥ ಒಂದು ಕಾಯಿಲೆಗಳ ಟೈಪ್ ಅಂದ್ರೆ ಪ್ಯಾರನಾಯ್ಡ್ ಸ್ಕಿಜೋಫ್ರೀನಿಯಾ ಅಂತ ಹೇಳ್ತೀವಿ.
ಹ್ಮ್
ಆ ಪ್ಯಾರನಾಯ್ಡ್ ಸ್ಕಿಜೋಫ್ರೀನಿಯಾ ಅನ್ನೋದು ಯಾವ ರೀತಿ ಇರ್ತದೆ ಅಂದರೆ ಅವರಿಗೆ ಸಸ್ಪಿಷಿಯಸ್ನೆಸ್ ಇರುತ್ತೆ.
ಹ್ಮ್
ಬೇರೆ ಎಲ್ಲ ಸೇರಿಕೊಂಡು ನನ್ನ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ, ನಾನು ಏನು ಮಾಡ್ತಾ ಇದ್ದೀನಿ ಪ್ರತಿಯೊಂದನ್ನು ಕೂಡ ಅವರು ರಿಮೋಟ್ ಕಂಟ್ರೋಲ್ ಮೂಲಕ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನಗೆ ಚಿಪ್ಪನ್ನು ಅಳವಡಿಸಿಬಿಟ್ಟು ನನ್ನ ಬ್ರೈನಲ್ಲೋ ಅಥವಾ ಬೆನ್ನಲ್ಲಿ ಚಿಪ್ಪನ್ನು ಅಳವಡಿಸಿಬಿಟ್ಟು ಅವರು ತಮಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ನನ್ನನ್ನು ಆಟ ಆಡಿಸ್ತಾ ಇದ್ದಾರೆ.
ಬ್ರೈನಲ್ಲಿ ಹ್ಮ್ ಹಾಂ, ಗಟ್ಟಿಯಾದ ನಂಬಿಕೆ.
False fixed belief, unshakable, contrary to the ಏನೋ ಈವನ್ ಓನ್ ಇವರು ಕೂಡ ಪೇರೆಂಟ್ಸು ಕೂಡ ಅಥವಾ ಮನೆಯವರು ಕೂಡ ಹಂಗತೆ ಇಲ್ಲಪ್ಪ ಆತ ಭಾಳ ಒಳ್ಳೆ ಆಯ್ತಾ ನಿನ್ನ ಬಗ್ಗೆ ಹಂಗೆಲ್ಲ ಯೋಚನೆ ಮಾಡಲ್ಲ ಅಂದ್ರೆ ನಿಮಗೇನು ಗೊತ್ತೈತೆ ಸುಮ್ಮನೆ ರೀ ಅಂತ ಈತ ಹೇಳ್ತಾ ಇರ್ತಾನೆ.
ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಒಂದು ಫಾಲ್ಸ್ ಫಿಕ್ಸೆಡ್ ಅನ್ಶೇಕಬಲ್ ಬಿಲೀಫು ಅವರ ತಲೆಯಲ್ಲಿ ಇರುತ್ತೆ.
ಹ್ಞೂ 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 ಇರುತ್ತೆ. ಸಹಜವಾಗಿ ಮಾನಸಿಕ ಕಾಯಿಲೆ ಅನ್ನುವಂಥ ವಿಷಯಕ್ಕೆ ಬಂದಾಗ ಸಾಕಷ್ಟು ಜನ ಅದಕ್ಕೆ ಪರಿಹಾರ ಇಲ್ಲ, ಅದು ಏನೋ ಯಾವುದೋ ನಂಬಿಕೆಯಿಂದ ಬಂದಿದೆ, ಯಾವುದೋ ಒಂದು ಶಾಪದಿಂದ ಬಂದಿದೆ, ಸಾಕಷ್ಟು ಜನ ಈ ಥರ ನಂಬಿಕೆ ಮಾಡಿರ್ತಾರೆ. ಅದಕ್ಕೆ ಈ ಮಾನಸಿಕ ಕಾಯಿಲೆಯನ್ನು ಗುಣಪಡಿಸಲಿಕ್ಕೆ ಅಥವಾ ಏನೋ ತಾಯ್ತ ಕಟ್ತಾರೆ ಅಥವಾ ಏನಾದರೂ ಮಾಟ ಮಾತ್ರ ಮಾಡಿಸ್ತಾರೆ, ಇದರಿಂದ ಕಡಿಮೆ ಆಗುತ್ತೆ ಅನ್ನುವಂಥ ನಂಬಿಕೆ ಜನಗಳಲ್ಲಿ ಈಗಲೂ ಕೂಡ ಇದ್ದಾವೆ. ಇದಕ್ಕೆ ಟ್ರೀಟ್ಮೆಂಟ್ ಬಂದಾಗ ಏನು ಯಾವ ಥರ ಪರಿಹಾರ ಇದೆ ಅನ್ನುವಂಥದ್ದು?
ಈ ಸ್ಕಿಜೋಫ್ರಿನಿಯಾ ಅಂತಕ್ಕಂಥ ಒಂದು ಮೇಜರ್ ಮೆಂಟಲ್ ಡಿಸಾರ್ಡರ್ಗೆ, ಮಾನಸಿಕ ಕಾಯಿಲೆಗೆ ಎಲ್ಲ ಕಾಯಿಲೆಗಳಿಗೂ ಇರೋ ರೀತಿಯಲ್ಲಿ ಚಿಕಿತ್ಸಾ ಒಂದು ಪರಿಹಾರ ಮಾರ್ಗಗಳು ಇದ್ದೇ ಇದ್ದಾವೆ.
ಹ್ಞೂ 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 ಹ್ಞೂ
ಮೊಟ್ಟ ಮೊದಲನೇದಾಗಿ ಕೌನ್ಸಿಲಿಂಗ್.
ಹ್ಞೂ ಹ್ಮ್ ಹ್ಮ್ ಸಮಾಲೋಚನೆ.
ಅಂತಕ್ಕಂಥದ್ದು. ಅಂದರೆ ಅವರಿಗೆ ನಾವು ಆಪ್ತ ಸಮಾಲೋಚನೆ, ಅವ್ರನ್ನ ಕೂರಿಸ್ಕೊಂಡ್ಬಿಟ್ಟು ಏನಿದೆ ಕಾಯಿಲೆ, ಯಾಕೆ ಈ ರೀತಿ ಬರ್ತದೆ, ಇದಕ್ಕೆಲ್ಲ ಏನು ಕಾರಣಗಳು ಅಂತಕ್ಕಂಥದ್ದು, ಅವರಲ್ಲಿ ಇರ್ತಕ್ಕಂತಹ ತಪ್ಪು ಭಾವನೆಗಳನ್ನು ಹೊಡೆದೋಡಿಸ್ತಕ್ಕಂಥದ್ದು ಮತ್ತು ಈ ಒಂದು ಕಾಯಿಲೆಗೆ ಚಿಕಿತ್ಸೆ ಇರ್ತಕ್ಕಂಥ ರೀತಿಯನ್ನು ಕೂಡ ನಾವು ತಿಳಿಸಿ ಹೇಳ್ತಕ್ಕಂಥದ್ದು, ಈ ಒಂದು ಕಾಯಿಲೆಯ ಲಕ್ಷಣ ಬಗ್ಗೆ ತಿಳಿಸ್ತಕ್ಕಂಥದ್ದು.
ಹ್ಮ್ ಹ್ಮ್ ಏನು ಕಾರಣ ಇರ್ತದೆ? ಹ್ಮ್ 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 ಹ್ಮ್
ಕೇವಲ ಪೇಷಂಟ್ಗೆ ಅಷ್ಟೇ ಅಲ್ಲ, ಪೇಷಂಟ್ ಜೊತೆಗೆ ಬಂದಿರತಕ್ಕಂಥವ್ರಿಗೆ ಪ್ರಮುಖವಾಗಿ ಅವರಿಗೆ ನಾವು ತಿಳಿಸ್ಕೊಡ್ತಕ್ಕಂಥದ್ದು ಭಾಳ important. Counselling to the patient attendants and then counselling to the patient himself, ಆ ಒಬ್ಬ ವ್ಯಕ್ತಿಗೂ ಮತ್ತು ಜೊತೆಗೆ ಬಂದಿರತಕ್ಕಂಥವ್ರಿಗೂ ಕೂಡ ನಾವು ಮೊದಲು.
hmm hmm ಓಕೆ ಹ್ಞೂ ಹ್ಞೂ ಹ್ಮ್
ಇನ್ನು ಎರಡನೇದಾಗಿ ಔಷಧಗಳು. ಆ ಒಬ್ಬ ವ್ಯಕ್ತಿಯನ್ನು ನಾವು ಸಂಪೂರ್ಣವಾಗಿ ಪರಿಶೀಲಿಸಿ ತಜ್ಞ ವೈದ್ಯರಾಗಿ ಕಾರಣಗಳನ್ನು ಅವಲೋಕಿಸಿ ಪ್ರಮಾಣವನ್ನು ನೋಡಿ ಅದಕ್ಕೆ ಬ್ಯಾಕ್ಗ್ರೌಂಡ್, ಜೆನೆಟಿಕ್ ಬ್ಯಾಕ್ಗ್ರೌಂಡ್ ಏನಾದರೂ ಇದೆಯಾ, ಡ್ರಗ್ಸು ಇನ್ನಿತರ ಯಾವುದಾದ್ರೂ ಬ್ಯಾಕ್ಗ್ರೌಂಡ್ ಇದೆಯಾ, ಏನಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತವಾದ ಚಿಕಿತ್ಸೆಯನ್ನು ನಾವು ಕೊಡಬೇಕಾಗ್ತದೆ.
ಹ್ಮ್ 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 ಕಾರಣಗಳು. ಹ್ಮ್ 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 ಹ್ಮ್
ಅದರ ಜೊತೆಗೆ ಆಂಟಿಸೈಕೋಟಿಕ್ಸ್ ಅಂದರೆ ಆ ಒಂದು ಔಷಧಿಗಳು, ಮಾನಸಿಕ ಕಾಯಿಲೆಯ ಲಕ್ಷಣಗಳನ್ನು ಕಡಿಮೆ ಮಾಡ್ತಕ್ಕಂಥ ಕೆಲವು ಔಷಧಿಗಳು ಇರ್ತವೆ, ಟ್ಯಾಬ್ಲೆಟ್ಸ್ಗಳು ಇರ್ತದೆ, ಇಂಜೆಕ್ಷನ್ಸ್ ಕೂಡ ಇರುತ್ತೆ.
ಹ್ಮ್ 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 ಹ್ಮ್
ಅಂತಹ ಒಂದು ಟ್ಯಾಬ್ಲೆಟ್ಸ್ ಮತ್ತು ಇಂಜೆಕ್ಷನ್ಗಳ ಮೂಲಕನೂ ಕೂಡ ಆ ಒಬ್ಬ ವ್ಯಕ್ತಿನ ನಾವು ಗುಣಪಡಿಸ್ಬೋದು.
ಹ್ಮ್
ಇನ್ನು ಮೂರನೇದಾಗಿ ಒಬ್ಬ ವ್ಯಕ್ತಿಗೆ ಅತಿಯಾದ ಲಕ್ಷಣಗಳು ಅಂದರೆ ಭಾಳ ಸೀರಿಯಸ್ ಆಗಿರ್ತದೆ.
ಹ್ಮ್
ಫಾರ್ ಎಕ್ಸಾಂಪಲ್ ವೈಲೆಂಟ್ ಆಗಿರ್ಬೋದು, ಬೇರೊಬ್ಬರಿಗೆ ಆತ ತೊಂದರೆ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ಬೋದು, ಅಥವಾ ತನ್ನಷ್ಟಕ್ಕೆ ತಾನೇ ತೊಂದರೆಯನ್ನು ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ಬೋದು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ಅತೀವ ತೀವ್ರತರವಾದ ಒಂದು ಲಕ್ಷಣ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಗೆ ಕೇವಲ ಇಂಜೆಕ್ಷನ್ನು ಮಾತ್ರ ಅಷ್ಟೇ ಅಲ್ಲದೆ, ಜನರಲಿ ಮಾತಾಡ್ತಾರಲ್ಲ ಕರೆಂಟ್ ಶಾಕ್ ಅಂತಾರಲ್ಲ, ಅದರಂಗೆ ಇ ಸಿ ಟಿ ಅಂತ ನಾವು ಹೇಳ್ತೀವಿ, ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತ.
ಹ್ಮ್ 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 ಓಕೆ ಹಾಂ ಹಾಂ ಹ್ಮ್
ಆ ಒಂದು ಇ ಸಿ ಟಿ ಮೂಲಕ, ಅಂದರೆ ಅದು ಕೇವಲ ಬ್ಯಾಟ್ರಿ ಡಿಸ್ಚಾರ್ಜ್ಡ್ ಕರೆಂಟ್ ಇರುತ್ತೆ ತಲೆಗೆ, ಆ ಮಿದುಳಿನ ಸ್ಪೆಸಿಫಿಕ್ ಭಾಗಕ್ಕೆ ಹಿಡಿದು ಆ ಒಂದು ಚಿಕಿತ್ಸೆಯನ್ನು ಕೊಟ್ಟಾಗ ಆ ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಮಾನಸಿಕ ಅಂದರೆ ಸ್ಕಿಜೋಫ್ರೇನಿಯಾದ ಕೆಲವು ಲಕ್ಷಣಗಳು ಕಡಿಮೆ ಕಂಟ್ರೋಲಿಗೆ ಬರ್ತದೆ.
ಹ್ಮ್ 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 ಕರೆಂಟ್ ಇರುತ್ತೆ. ಹ್ಮ್ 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 ಭಾಗಕ್ಕೆ ಹ್ಮ್ ಹ್ಮ್ ಕಡಿಮೆ ಕಮ್ಮಿ ಬರ್ತವೆ. ಹ್ಮ್
ಅದಾದ ನಂತರ ಮತ್ತೆ ಔಷಧಿಗಳನ್ನು ಕೂಡ ನಾವು ಮುಂದುವರಿಸಿ ಆತನಿಗೆ ನಾವು ಮತ್ತೆ ಮತ್ತೆ ಆಗಾಗ ಫಾಲೋ ಅಪ್ ಮಾಡ್ತಾ ಇರಬೇಕು.
ಹ್ಮ್
ಅದು ಒಂದು ಇ ಸಿ ಟಿ ಮೂಲಕ ಚಿಕಿತ್ಸೆ.
ಓಕೆ ಸರ್. ಚಿಕಿತ್ಸೆ. ಹ್ಮ್
ಅದಾದ ನಂತರನೂ ಕೂಡ ಕೆಲವರಲ್ಲಿ ಸಂಪೂರ್ಣವಾಗಿ ಗುಣ ಆಗದೆ ಇನ್ನೂ ಕೆಲವು ಲಕ್ಷಣಗಳನ್ನು ಉಳ್ಕೋತವೆ.
ಹ್ಮ್ ಹ್ಮ್
ಅಂಥ ಒಂದು ಸಂದರ್ಭದಲ್ಲಿ ಆ ಒಬ್ಬ ವ್ಯಕ್ತಿ ಕಾಯಿಲೆ ಬರೋಕ್ಕಿಂತಲೂ ಮುಂಚಿತ ಏನು ಮಾಡ್ತಾ ಇದ್ದ, ಯಾವ ಡ್ಯೂಟಿಯಲ್ಲಿದ್ದ, ಅಥವಾ ಏನು ಆಫೀಸರ್ ಆಗಿದ್ದ, ಅಥವಾ ಇನ್ನಿತರ ಏನು ಮಾಡ್ತಾ ಇದ್ದ, ಅದೇ ಒಂದು ಲೆವೆಲಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗದೇ ಹೋದಲ್ಲಿ ಆ ಒಂದು ಸ್ಕಿಲ್ಡ್ ವರ್ಕ್ ಏನಿರ್ತಲ್ಲ, ಆ ಸ್ಕಿಲ್ಡ್ ವರ್ಕ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾವು ಆತಗೆ ಟ್ರೈನಿಂಗ್ ಕೊಡೋದ್ರ ಮೂಲಕ, ರಿಹ್ಯಾಬಿಲಿಟೇಷನ್ ಮಾಡೋದ್ರ ಮೂಲಕ ಅದಕ್ಕಿಂತಲೂ ಒಂದು ಸ್ಟೆಪ್ ಡೌನ್ ಕಡಿಮೆ ಸ್ಕಿಲ್ ಬೇಕಾಗಿರ್ತಕ್ಕಂಥ ಒಂದು ಉದ್ಯೋಗದಲ್ಲಿ ಆತಗೆ ನಾವು ರಿಹ್ಯಾಬಿಲಿಟೇಷನ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಆತನ ಒಂದು ಹ್ಮ್ ಹ್ಮ್ ಓಹೋ ಹ್ಮ್
ರಿಹ್ಯಾಬಿಲಿಟೇಷನ್ ಮಾಡೋದ್ರ ಮೂಲಕ ಆತನ ಒಂದು ಜೀವನವನ್ನು ಸರಾಗವಾಗಿ ಎಲ್ಲರೂ ಥರನೂ ಆತನು ಕೂಡ ಕೆಲಸ ಮಾಡೋಂಗೆ, ಬೇಕಾರಾಗಿ ಸುಮ್ಮನೆ ನಿನಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ನೀನು ನೆಕ್ಸ್ಟ್ ಯೂಸ್ಲೆಸ್ ಇದೆಯಾ ಅಂತ ಏನಾದರೂ ಇವರು ಫೈರ್ ಮಾಡಿ ಆತನ ಹೊರಗೆ ಕಳಿಸಿದ್ದೇ ಆಯ್ತಂದ್ರೆ ಕಾಯಿಲೆ ಲಕ್ಷಣಗಳು ಇನ್ನೂ ಉಲ್ಬಣ ಆಗ್ತದೆ.
ಸರ್ ಹ್ಮ್ ಹ್ಮ್
ಆ ಒಬ್ಬ ವ್ಯಕ್ತಿ ತನ್ನ ಒಂದು ಆರೋಗ್ಯವನ್ನು ಇನ್ನೂ ಹದಗೆಡಿಸ್ಕೊಳ್ತಾನೆ.
ಹ್ಮ್ ಮತ್ತೆ ಆಯಿತು, ಇನ್ನೂ ಹದಗೆಡಿಸ್ಕೊಳ್ತಾನೆ. ಹೌದು.
ಅದರಿಂದ ಸಮಾಜದ ಇದು ಕೂಡ ತೊಂದರೆ
ಹ್ಮ್ ತೊಂದರೆ.
ಹೌದು.
ಅನುಭವಿಸುತ್ತೆ.
ಹ್ಞೂ
ಆದ್ದರಿಂದ ಅವರಿಗೆ ರಿಹಾಬಿಲಿಟೇಷನ್ ಮಾಡುವುದರ ಮೂಲಕ ಆ ಒಬ್ಬ ವ್ಯಕ್ತಿಯನ್ನು ಮತ್ತೆ ಉಪಯುಕ್ತವಾದ ವ್ಯಕ್ತಿಯನ್ನು ಕೂಡ ನಾವು ಪರಿವರ್ತಿಸಬಹುದು.
ಹ್ಞೂ ಈಗ ಸಾಕಷ್ಟು ಜನ ನೀವು ಹೇಳ್ದಂಗೆ ಲಕ್ಷಣಗಳು ಇರ್ತವೆ, ತಮ್ಮ ಪಾಡಿಗೆ ತಾವು ಬೀಡಿನ ಕಲೆಕ್ಟ್ ಮಾಡ್ಕೊಳ್ಳೋದು, ಸಿಗರೇಟನ್ನು ಕಲೆಕ್ಟ್ ಮಾಡ್ಕೊಳ್ಳೋದು, ಇವೆಲ್ಲ ಇರ್ತಕ್ಕಂಥ ವರ್ತನೆಗಳು ಇರ್ತಕ್ಕಂಥ ಅಲ್ಲೊಬ್ಬರು ಇಲ್ಲೊಬ್ಬರು ನಾನು ಕೂಡ ನೋಡಿದ್ದೀನಿ.
ಯಾ
ಈ ಥರ ಮಾನಸಿಕ ಕಾಯಿಲೆ ಬಂದಾಗ ತನಗೆ ಏನೋ ಮಾಡಿಸಿದಾರೆ ಅಂತೇಳಿ ಯಾವುದೋ ಒಂದು ಇದಕ್ಕೆ ಹೋಗಿ ಮಾಡಿಸ್ಕೊಂಡು ಬರೋದು ಏನೆಲ್ಲ ಮಾಡ್ತಿರ್ತಾನೆ. ಈ ಮೂಢನಂಬಿಕೆ ಕೂಡ ಈ ಸ್ಕಿಜೋಫ್ರೇನಿಯಾ ಪರಿಹಾರ ಆಗುತ್ತಾ ಅನ್ನುವಂಥದ್ದು.
ಕಾಯಿಲೆ ಬಗ್ಗೆ ಇರ್ತಕ್ಕಂಥ ಮೂಢನಂಬಿಕೆ ಬಗ್ಗೆ ನಾವು ಹೇಳೋದಾದರೆ ಸಾಕಷ್ಟು ಜನ ಮಾತಾಡ್ತಾ ಇರೋದು ನಾವು ನೀವೆಲ್ಲ ಕೇಳಿದ್ದೀವಿ.
ಹ್ಞೂ
ಏನಂದರೆ ಅವನು ಮಾಡಿದ ಕರ್ಮ, ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೇ ಏನೋ, ಅದಕ್ಕೆ ಈ ಜನ್ಮದಲ್ಲಿ ಈ ರೀತಿ ಹುಟ್ಟಿದಾನೆ, ಅಥವಾ ಅವ್ರ ತಂದೆ ತಾಯಿ ಏನು ಕರ್ಮ ಮಾಡಿದ್ರೇನು ಅದಕ್ಕೋಸ್ಕರ ಈ ಇಂಥ ಒಂದು ಮಗ ಹುಟ್ಟಿದೆ, ಅವನಿಗೆ ಇಂಥ ಒಂದು ಕಾಯಿಲೆ ಬಂದಿದೆ ಅಂತಕ್ಕಂಥದ್ದು ಜನ ಮಾತಾಡ್ಕೊಳ್ತಾರೆ.
ಹ್ಞೂ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದಾನೋ. ಹ್ಞೂ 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 ಮಾತಾಡ್ತಾರೆ. ಹ್ಞೂ ಹ್ಞೂ
ಇದು ಒಂದು ಮೂಢನಂಬಿಕೆ. ಇನ್ನು ಎರಡನೇದಾಗಿ ಹೇಳೋದಾದರೆ ದೆವ್ವ ಭೂತಗಳ ಮೂಲಕ ಈ ರೀತಿ ಆಗಿದೆ, ಪಿಶಾಚಿ ಹಿಡ್ಕೊಂಡಿದೆ, ಅದಕ್ಕೆ ಆ ರೀತಿ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು.
ಹ್ಞೂ ನೋಡ್ಕೊಂಡಿದೆ. ಹಾಂ. ಹ್ಞೂ ಹ್ಞೂ
ಇನ್ನು ಮೂರನೇದಾಗಿ ಹೇಳೋದಾದರೆ ದುರ್ಬಲ ಮನಸ್ಸು, ಅವನ ಮೈಂಡ್ ವೀಕ್ ಮೈಂಡೆಡ್ ಅವನು.
ವೀಕ್ ಮೈಂಡ್ ಇದು. ಹ್ಞೂ ಹೌದು.
ಮೋಸ್ಟ್ ಆಫ್ the time ಜನರು ಹಿಂಗೆ ಮಾತಾಡ್ತಾರೆ, ಅವನ ಮೈಂಡ್ ಭಾಳ ವೀಕ್ ಇದ್ದಾರೆ, ಯಾರು ಏನಾರು ಹೇಳ್ಬಿಟ್ರೆ ನಂಬಿಡ್ತಾನೆ ಅವನು ಅಂತಕ್ಕಂಥದ್ದು.
ಓಕೆ. ಹ್ಞೂ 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 ಹ್ಞೂ
ಸೊ ಇದು ಕೂಡ ಒಂದು ಮೂಢನಂಬಿಕೆ, ವೀಕ್ ಮೈಂಡೆಡ್ಲಿಂದ ಈ ಒಂದು ಕಾಯಿಲೆ ಬಂದಿರತಕ್ಕಂಥದ್ದು ಅಲ್ಲ.
ಹ್ಞೂ ಬಂದಿದ್ದದ್ದು ಅಲ್ಲ. ಹ್ಞೂ ಹ್ಞೂ
ಇನ್ನು ಕೆಲವರು ಏನು ಹೇಳ್ತಾರೆ, ನಮ್ಮ ಹುಡುಗ ಅಥವಾ ನಮ್ಮ ಹುಡುಗಿ ಅದು ಎಕ್ಸಾಮ್ಗೋಸ್ಕರ ಹಗಲು ರಾತ್ರಿ ಓದಿ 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 ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾಳೆ, ಹಿಂಗಾಗ್ಬಿಟ್ಟಿದೆ.
ತಲೆ ಕೆಡಿಸ್ಕೊಂಡ್ಬಿಟ್ಟಾಳೆ. ಓ ಹ್ಞೂ ಹ್ಞೂ
ಅತಿಯಾಗಿ ಓದೋದ್ರ ಮೂಲಕ, ಅತಿಯಾದ ಒಂದು ಪರೀಕ್ಷಾ ತಯಾರಿ ಮಾಡುವುದ್ರ ಮೂಲಕ ಅಧಿಕ ಮಟ್ಟದ ಒಂದು ಒತ್ತಡ ಆಕಿ ಮೇಲೆ ಹೇರಿರೋದ್ರಿಂದ ಈ ಒಂದು ಕಾಯಿಲೆ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದ್ದಾವೆ ಅಂತಕ್ಕಂಥದ್ದು ಕೂಡ ಒಂದು ಮೂಢನಂಬಿಕೆಯ ಒಂದು ಲಕ್ಷಣ.
ಆ ಥರ ಒತ್ತಡಕ್ಕೆ. ಹ್ಞೂ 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 ಹ್ಞೂ
ಇನ್ನು ಕೆಲವರು ಅವ್ರಿಗೆ ಅವ್ರು ಮಾಡಿಸಿದ್ದಾರೆ, ಮಾಟ ಮಾಡಿಸಿದ್ದಾರೆ, ಮಂತ್ರ ಮಾಡಿಸಿದ್ದಾರೆ, ಆ ಮೂರು ದಾರಿ ಕೂಡ್ತಕ್ಕಂಥ ಜಾಗದೊಳಗೆ ಅದನ್ನು ಗೊಂಬೆ ಇಟ್ಟಿದ್ರು, ಲಿಂಬೆ ಹಣ್ಣು ಇಟ್ಟಿದ್ರು, ತಾಯ್ತ ಇಟ್ಟಿದ್ರು, ಅದನ್ನು ದಾಟಿದ ಅಥವಾ ಅದನ್ನು ಟಚ್ ಮಾಡ್ದ, ಸಮಥಿಂಗ್ ಏನೋ ಮಾಡ್ದ, ಅಥವಾ ಊಟದಲ್ಲಿ ಏನೋ ಹಾಕಿ ಕೊಟ್ಬಿಟ್ರು ಅದ್ರ ಮೂಲಕ, ಅಥವಾ ಟಿಫಿನಲ್ಲಿ ಏನೋ ಹಾಲಲ್ಲಿ ಜ್ಯೂಸಲ್ಲಿ ಏನೋ ಮಾಡಿಸಿಬಿಟ್ಟಿದ್ದಾರೆ, ಸೊ ಅದ್ರ ಮೂ ಆದ್ದರಿಂದ ಈ ಒಂದು ಕಾಯಿಲೆ ಬಂದಿದೆ, ಈ ಒಂದು ಲಕ್ಷಣಗಳು ಅವನಿಗೆ ಆಗ್ತಾ ಇದೆ.
ಹ್ಞೂ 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 ಜ್ಯೂಸಲ್ಲಿ. ಓ ಅದಕ್ಕೆ ಹಿಂಗಾಗಿದ್ದಾನೆ.
ಸೊ ಇವೆಲ್ಲವೂ ಕೂಡ ಮೂಢನಂಬಿಕೆಗಳು.
ಹ್ಞೂ
ಈ ಮೂಢನಂಬಿಕೆಗಳಿಗೂ ಮತ್ತು ಈ ಒಂದು ಕಾಯಿಲೆಗೂ ಕೂಡ ಯಾವುದೇ ಕನೆಕ್ಷನ್ ಇಲ್ಲ.
ಹ್ಞೂ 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 ಇಲ್ಲ. ಹ್ಞೂ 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 ಮೂಢನಂಬಿಕೆ ಬೇಡ ಅಂತದ್ದು.
ದೇವರಲ್ಲಿ ನಂಬಿಕೆ ಇರಲಿ, ಆದರೆ ಮೂಢನಂಬಿಕೆ ಬೇಡ.
ಈ
ನಿಮ್ಮ ಒಂದು ಚಿಕಿತ್ಸೆಯ ಜೊತೆಗೆ ವೈದ್ಯರ ಕೊಡ್ತಕ್ಕಂಥ ಒಂದು ಔಷಧಿಗಳ ಜೊತೆಗೆ ನೀವು ಈ ಒಂದು ಯಾವುದಾದ್ರು ದೇವಸ್ಥಾನಕ್ಕಾದರೂ ಹೋಗಿ ಕಾಯಿ ಆದರೂ ಒರೆಸ್ಕೊಳ್ಳಿ, ಅಥವಾ ಯಾವುದೇ ಒಂದು ಅಂದರೆ ಪೇಷಂಟ್ಗೆ ಯಾವುದೇ ರೀತಿಯ ಹಾರ್ಮ್ ಆಗಲಾರ್ದಂಗೆ ಒಳ್ಳೆಯ ಒಂದು ಕೆಲಸ ಮಾಡಿದರೆ ಅದಕ್ಕೆ ನಮಗೂ ಕೂಡ ತೃಪ್ತಿ ಇದೆ.
ಹ್ಞೂ ಹ್ಞೂ ಸರ್, ಇದು ವಿಶೇಷವಾಗಿ ಮಾನಸಿಕ ಕಾಯಿಲೆಗಳಲ್ಲಿ ಸಮುದಾಯದ ಪಾತ್ರ ತುಂಬ ಮಹತ್ವದಾಗಿರ್ತದೆ.
ಎಸ್,
ಈ ಸಮುದಾಯ ಸ್ಕಿಜೋಫ್ರೇನಿಯಾ ಕಾಯಿಲೆ ಇರ್ತಕ್ಕಂಥ ಜನಗಳಿಗೆ ಸಮುದಾಯದ ಪಾತ್ರ ಏನು, ಸಮುದಾಯ ಏನು ಮಾಡಬೇಕಂತ?
ಮೊಟ್ಟ ಮೊದಲನೇದಾಗಿ ನೋಡಿ, ಯೂಶ್ವಲಿ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದಾನೆ ಅಂತಂದರೆ ಸಮುದಾಯ ಅಂತೂ ದೂರ ಉಳಿತು. ಮನೆಯಲ್ಲಿರ್ತಕ್ಕಂಥ ಸ್ವಂತ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ, ತಂದೆ ತಾಯಂದಿರೇ ಕೂಡ ಆ ಒಬ್ಬ ವ್ಯಕ್ತಿಯನ್ನು ಆದಷ್ಟು ಬೇಗನೆ ಆತನ ದೂರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕೆಂದ್ರೆ ಇದು ಮರ್ಯಾದೆ ಪ್ರಶ್ನೆ. ಬೇರೆ ಜನ ನಮ್ಮನ್ನು ನೋಡ್ಕೊಂಡ್ರೆ ಇಂಥವ್ರ ಮನೆಯಲ್ಲಿ ಈ ರೀತಿ ಕಾಯಿಲೆ ಇದೆಯಲ್ಲ ಅಂತಕ್ಕಂಥದ್ದು, ನಮ್ಮ ಮನೆಗೆ ಹೆಣ್ಣು ಕೊಡ್ಲಿಕ್ಕೂ ಕೂಡ ಇದನ್ನ ಮಾಡ್ಲಿಕ್ಕಿಲ್ಲ, ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ ಹ್ಞೂ
ಅಥವಾ ನಾವು ಕೂಡ ಇನ್ನೊಬ್ರಿಗೆ ಮದುವೆ ಮಾಡಿಸಿಕೊಡ್ಬೇಕು ಅಂದ್ರೆ ಅಲ್ಲಿ ಕೂಡ ಕೆಲಸರು ಯೋಚನೆ ಮಾಡ್ತಾರೆ, ಇಂಥವ್ರ ಮನೆಯಲ್ಲಿ ಕಾಯಿಲೆ ಹೊಂದಿರತಕ್ಕಂಥ ವ್ಯಕ್ತಿಗಳು ಇವ್ರ ಮನೆಯಲ್ಲಿ ಇದ್ದಾರೆ ಅಂದರೆ ಸ್ವಲ್ಪ ನಾವು ಕೇರ್ಫುಲ್ ಆಗಿರಬೇಕು ಅಂತಕ್ಕಂಥ ಒಂದು ಯೋಚನೆ ಅವರಲ್ಲಿ ಇರುತ್ತೆ. ಸೊ ಇಂಥ ಒಂದು ಸಾಕಷ್ಟು ಮೂಢನಂಬಿಕೆಗಳನ್ನು ಹೊಡೆದೋಡಿಸ್ಲಿಕ್ಕೆ ಇರ್ತಕ್ಕಂಥ ಒಂದು ಏಕೈಕ ಅಸ್ತ್ರ ಅಂದರೆ ಇರ್ತಕ್ಕಂಥ ಜನಸಾಮಾನ್ಯರು.
ಹ್ಞೂ ಹ್ಞೂ
ಈ ಸಮುದಾಯದವರು ಇಂಥ ಒಂದು ವ್ಯಕ್ತಿಗಳಿಗೆ ಕೇವಲ ಅಯ್ಯೋ ಪಾಪ ಅನ್ನೋದಷ್ಟೇ ಅಲ್ಲ, ಅವರಿಗೆ ಬೇಕಾಗಿರ್ತಕ್ಕಂಥ ಸಹಾನುಭೂತಿ ನೀಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಯಾಕಂದ್ರೆ ಈ ಮಾನಸಿಕ ಕಾಯಿಲೆ ಅಂತಕ್ಕಂಥದ್ದು ಕಣ್ಣಿಗೆ ಕಾಣ್ತಕ್ಕಂಥ ಕಾಯಿಲೆ ಅಲ್ಲ, ಇದು ಮೆದುಳಿನ ಕಾಯಿಲೆ ಆಗಿರೋದ್ರಿಂದ ಅವರು ಎಷ್ಟೇ ಗಟ್ಟು ಮುಟ್ಟಾಗಿ ನೋಡೋದಕ್ಕೆ ಕಂಡ್ರೂ ಕೂಡ ಅವರು ಮೆದುಳಿನ ತಿಳುವಳಿಕೆಯ ಶಕ್ತಿ ಆಲ್ಟ್ರೇಷನ್ ಆಗಿರೋದ್ರಿಂದ ಅವರು ಒಬ್ಬ ಉಪಯುಕ್ತ ವ್ಯಕ್ತಿಯಾಗಿ ಬಾಳಲಿಕ್ಕೆ ಸಾಧ್ಯತೆ ಇರೋದಿಲ್ಲ.
ಕಾಯಿಲೆ ಅಲ್ಲ, ಹೌದು. ಹ್ಞೂ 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 ತಿಳುವಳಿಕೆ ಶಕ್ತಿ. ಹ್ಞೂ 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 ಹ್ಞೂ
ಆದ್ರಿಂದ ಅದನ್ನು ನಾವು ಸಮುದಾಯದವರು ಅರಿತುಕೊಂಡು ಅವರಿಗೆ ಸರಿಯಾದ ಚಿಕಿತ್ಸೆ ನೀಡೋದ್ರ ಮೂಲಕ ಆ ಒಬ್ಬ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಾರ್ಮಲ್ ಮೇನ್ ಸ್ಟ್ರೀಮ್ ಅಂತ ಏನು ಹೇಳ್ತೀವಿ, ಆ ಒಂದು ಮೇನ್ ಸ್ಟ್ರೀಮ್ಗೆ ಅವ್ರನ್ನ ನಾವು ತರ್ಬೋದು.
ಹ್ಞೂ ತರ್ಬೋದು. ಹ್ಞೂ ಮ್ಯಾಕ್ಸಿಮಮ್ ಸಮುದಾಯ ಮತ್ತು ಕುಟುಂಬದ ಪಾತ್ರ ತುಂಬ ಇರ್ತದೆ ಅನ್ನುವಂಥದ್ದು.
ಅದರಲ್ಲಿ ಪಾತ್ರ ಸಮುದಾಯ ಮ್ಯಾಕ್ಸಿಮಮ್, ಸಮುದಾಯದ ಜನರದೇ ಪಾತ್ರ.
ಸರ್, ಈಗ ಕೊನೆಯದಾಗಿ ಯಾವುದೇ ಮಾನಸಿಕ ಸಮಸ್ಯೆ ಬಂದಾಗ, ಕಾಯಿಲೆ ಬಂದಾಗ ಮನೆಯ ಕುಟುಂಬದವರು ಮತ್ತು ಸಮುದಾಯದವರು ತುಂಬಾನೇ ಒಂದು ಸಹಕಾರ ಕೊಡಬೇಕು, ಅವರಿಗೆ ಪ್ರೀತಿಯನ್ನು ಕೊಡಬೇಕು. ಆವಾಗ ಮಾತ್ರ ಆ ಕಾಯಿಲೆ ಕಡಿಮೆ ಆಗ್ಲಿಕ್ಕೆ ಕಾರಣ ಆಗ್ತದೆ ಅನ್ನುವಂಥ ಮಾತು ಹೇಳಿದ್ರೆ, ಮೂಢನಂಬಿಕೆ ನಂಬಿಕೆ ವಿಷಯಕ್ಕೆ ಬಂದಾಗ ಈಗಲೂ ಕೂಡ ಸಮುದಾಯಗಳಲ್ಲಿ ಸಾಕಷ್ಟು ನಂಬಿಕೆಗಳಿದಾವೆ, ನಂಬಿಕೆಗಳಿದಾವೆ, ಮೂಢನಂಬಿಕೆಗಳಿದಾವೆ. ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಎಷ್ಟೋ ಮಂದಿ ಹೊಸದಾಗಿ ಮದುವೆಯಾಗಿ ಹೋಗಿರ್ತಕ್ಕಂಥ ಸೊಸೆಗೆ ಏನಾಗ್ತದೆ, ಆಕೆ ಇಲ್ಲಿ ತಂದೆ ತಾಯಿಯ ಮನೆಯಲ್ಲಿ ಮಗಳಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆದಿರ್ತಾರೆ.
ಹ್ಮ್
ಅಂದರೆ ಅಂಗೈಯಲ್ಲಿ ಆಲ್ಮೋಸ್ಟ್ ಅಂಗೈಯಲ್ಲಿ ಅವಳನ್ನು ಹಿಡ್ಕೊಂಡು ಬೆಳೆಸಿರ್ತಾರೆ, ಅಲ್ಲಿ ಪ್ರೀತಿಯಿಂದ ಬೆಳೆಸಿರ್ತಾರೆ, ಕಾಲಿಗೆ ಒಂದು ಡಸ್ಟ್ ಕೂಡ ಹತ್ತಲಾರ್ದಂಗೆ ನೋಡ್ಕೊಂಡಿರ್ತಾರೆ.
ಬೆಳೆಸಿರ್ತಾರೆ, ಪ್ರೀತಿಯಿಂದ ಬೆಳೆಸಿರ್ತಾರೆ ಅಂತ ಬೆಳೆಸಿರ್ತಾರೆ. ಹ್ಮ್ ನೋಡ್ಕೊಂಡಿರ್ತಾರೆ. ಹ್ಮ್
ಅದೇ ಮದುವೆ ಆದ ನಂತರ ಆ ಒಬ್ಬ ವ್ಯಕ್ತಿ ಇನ್ನೊಂದು ಮನೆಗೆ ಹೋದಾಗಲೂ ಕೂಡ ಅದೇ ಒಂದು ಇದನ್ನು ನನಗೆ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಹ್ಮ್ ಇರುತ್ತೆ, ಹೌದು.
ಆದರೆ ಅಲ್ಲಿ ಸ್ಥಿತಿನೇ ಬೇರೆ ಆಗ್ತದೆ, ಅಲ್ಲಿ ಕೆಲಸ ಮಾಡಬೇಕಾಗ್ತದೆ.
ಹ್ಮ್
ಅಂಥ ಒಂದು ಸಂದರ್ಭದಲ್ಲಿ ಆ ಒಬ್ಬ ವ್ಯಕ್ತಿಗೆ ಏನಾಗ್ತದೆ, ಕೈ ಏನೋ ನಡುಗ್ತಾ ಇದೆ, ಕೈ ಮೇಲೆ ಎತ್ತಕ್ಕೆ ಬರೋಲ್ಲ ಅಂತಕ್ಕಂಥದ್ದು, ಪ್ಯಾರಲೈಸಿಸ್ ಆಗಿದೆ ಅಂತಕ್ಕಂಥದ್ದು, ಮಾತು ಬರೋಲ್ಲ ಅಂತಕ್ಕಂಥದ್ದು, ಅಥವಾ ಫಿಟ್ಸ್ ಥರ ಬರ್ತಾ ಇದೆ ಸಡನ್ ಆಗಿ ಅಂತಕ್ಕಂಥದ್ದು, ಅಂತ ಎಲ್ಲ ಲಕ್ಷಣಗಳನ್ನು ತೋರಿಸಿದ್ರು ಕೂಡ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ವೈದ್ಯರಿಗೂ ತೋರಿಸಿ ಎಲ್ಲ ಒಂದು ಟೆಸ್ಟ್ಗಳನ್ನು ಮಾಡಿದರೂ ಕೂಡ ಎಲ್ಲದರಲ್ಲೂ ಕೂಡ ನಾರ್ಮಲ್ ಇರುತ್ತೆ, ನೆಗೆಟಿವ್ ಅಂತಲೇ ಬರುತ್ತೆ ಸ್ಟಿಲ್.
ಕೈ ಹ್ಮ್ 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 ಬರ್ತದೆ. ಹ್ಮ್ ಹ್ಮ್ ಎಲ್ಲವೂ ನಾರ್ಮಲ್ ಇರುತ್ತೆ. ಹ್ಮ್
ಆದರೆ ಆ ಲಕ್ಷಣಗಳು ಮಾತ್ರ ಕಂಟಿನ್ಯೂ ಆಗ್ತದೆ.
ಹ್ಮ್
ಅದಕ್ಕೆ ಕಾರಣ ಆಕೆಯಲ್ಲಿ ಇರ್ತಕ್ಕಂಥ ಸುಪ್ತ ಮನಸ್ಸಿನಲ್ಲಿ ಇರ್ತಕ್ಕಂತಹ ವಿಚಾರಗಳು, ಆ ಒಂದು ಒತ್ತಡಗಳು, ಆ ಒತ್ತಡಗಳಿಂದ ಆಕೆ ಹೊರಗಡೆ ಬರೋ ತನಕನೂ ಆ ಲಕ್ಷಣಗಳು ಮುಂದುವರಿತಾನೆ ಇರ್ತವೆ.
ಹ್ಮ್ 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 ಮುಂದೆ ಬರ್ತಾನೆ ಇರ್ತವೆ. ಓಹೋ.
ಆದ್ದರಿಂದ ಆ ಒತ್ತಡಗಳಿಂದ, ಆ ಒಂದು ಸುಪ್ತ ಮನಸ್ಸಿನಲ್ಲಿ ಇರ್ತಕ್ಕಂಥ ವಿಚಾರಗಳಿಂದ ಆಕೆನ ಹೊರಗಡೆ ತೆಗೆದಾಗ ಆಕೆ ನಾರ್ಮಲ್ ಆಗಿ ಎಲ್ಲರಂತೆಯೂ ಕೂಡ ಜೀವನ ಸಾಗಿಸ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಆದ್ರಿಂದ ಅಂತಹ ಒಂದು ಲಕ್ಷಣಗಳೇನಿರ್ತಾವ, ಏನು ಇಲ್ದೇನೆ ಕೈ ಪ್ಯಾರಲೈಸಿಸ್ ಆದವ್ರ ತರ ಕೈ ಎತ್ತಲಿಕ್ಕೆ ಬರ್ಲಾರ್ದಂತ ಇರ್ತಕ್ಕಂಥದ್ದು, ಮಾತಾಡ್ಲಿಕ್ಕೆ ಬರ್ಲಾರ್ದಂಗೆ ಇರ್ತಕ್ಕಂಥದ್ದು, ಫಿಟ್ಸ್ ಬಂದಂಗೆ ಆಗ್ತಕ್ಕಂಥದ್ದು, ಸಮಯ ಸಮಯಕ್ಕೆ ಹೊಟ್ಟೆ ನೋವು ಬಂದ್ಬಿಟ್ಟು ಲ್ಯಾಟ್ರಿನ್ ಆಗ್ತಾ ಇದೆ ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ಡಿಸೋಸಿಯೇಟಿವ್ ಮೋಟರ್ ಡಿಸಾರ್ಡರ್ ಅಂತ ನಾವು ಹೇಳ್ತೇವೆ. ಎಷ್ಟೋ ಸಾರಿ ಮಾತೇ ಬರೋದಿಲ್ಲ ಅಂತ ಹೇಳ್ತಾರೆ, ಎಷ್ಟೋ ಸಾರಿ ನೀವು ಏನ್ ಮಾತಾಡ್ತಾ ನನಗೇನು ಕೇಳಿಸ್ತಾ ಇಲ್ಲ ಅನ್ಸರ್, ಎಷ್ಟೋ ಸಾರಿ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದು ಏನು ನನಗೆ ಗೊತ್ತಿಲ್ಲ, ನನಗೇನು ನೆನಪೇ ಇಲ್ಲ ಅಂತಕ್ಕಂಥ ಡಿಸೋಸಿಯೇಟಿವ್ ಅಮ್ನೇಸಿಯಾ ಅಂತ ಹೇಳ್ತೀವಿ ನಾವು ಅದನ್ನ. ಸೊ ಡಿಸೋಸಿಯೇಟಿವ್ಗಳಲ್ಲಿ ಕೂಡ dissociative paralysis, dissociative amnesia, dissociative wandering ಕೂಡ. ಅವ್ರು ತಿರುಗಾಡ್ತಾ ಇರ್ತಾರೆ, ಬಟ್ ಎಲ್ಲಿ ಹೋಗಿದ್ದೆ ಯಾಕೆ ಹೋಗಿದ್ದೆ ಅಂತ ನನಗೆ ನೆನಪಿಲ್ಲ ಅಂತ ಅವ್ರು ಹೇಳ್ತಾ ಇರ್ತಾರೆ. ಇವು ಕೂಡ ಡಿಸೋಸಿಯೇಟಿವ್ ಮೋಟರ್ ಡಿಸಾರ್ಡರ್ ಅಂತಕ್ಕಂಥ ಒಂದು ಮಾನಸಿಕ ಕಾಯಿಲೆ ಲಕ್ಷಣಗಳು ಆಗಿರ್ತದೆ.
ಓ ನಿಜವಾಗ್ಲೂ ಸರ್ ತುಂಬ ಅದ್ಭುತವಾಗಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರಗಳು ಹಂಚಿಕೊಂಡ್ರಿ. ವಿಶ್ವ ಸ್ಕಿಜೋಫೀನಿಯಾ ಈ ಒಂದು ದಿನಾಚರಣೆ ಸಂದರ್ಭದಲ್ಲಿ ಸ್ಕಿಜೋಫೀನಿಯಾ ಅಂದ್ರೆ ಏನು, ಇದಕ್ಕೆ ಈ ಕಾಯಿಲೆ ಯಾಕೆ ಬರ್ತದೆ, ಯಾರಿಗೆ ಬರ್ತದೆ, ಇದರ ಲಕ್ಷಣಗಳನ್ನು ಹೇಗಿರ್ತವೆ ಮತ್ತು ಇದಕ್ಕೆ ಏನು ಪರಿಹಾರ ಇದೆ ಅನ್ನೋದನ್ನು ಕುರಿತು ನಮ್ಮ ಕೇಳುಗರಿಗೆ ಸುದೀರ್ಘವಾಗಿ ಮಾಹಿತಿಯನ್ನು ಕೊಟ್ಟರೆ. ತಾವು ಬಂದು ಮಾಹಿತಿ ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಇದುವರೆಗೆ ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆ ಸಪ್ತಾಹ ಅಂಗವಾಗಿ ಸ್ಕಿಜೋಫ್ರೇನಿಯಾ ಅಂಟು ರೋಗವಲ್ಲ, ಮದುವೆಯು ಪರಿಹಾರವಲ್ಲ ಈ ವಿಷಯ ಕುರಿತು ರಾಯಚೂರಿನ ಜಿಲ್ಲಾ ಮಾನಸಿಕ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಮನೋಹರ್ ವೈ ಪತ್ತಾರ್ ಅವರ ಜೊತೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ವೆಂಕಟೇಶ್ ಬೇವಿನ ಬೆಂಚಿ. ರಾಜ್ಯವ್ಯಾಪಿಯಲ್ಲಿ ಬಿತ್ತರವಾದ ಈ ಕಾರ್ಯಕ್ರಮ ಆಕಾಶವಾಣಿ ರಾಯಚೂರು ಕೇಂದ್ರದ ಕೊಡುಗೆ.